ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ದೈವಶಕ್ತಿ ಇದ್ದರೆ ಈ 5 ಸೂಚನೆಗಳು ಕಾಣಿಸಿಕೊಳ್ಳುತ್ತವೆ. ದೈವಶಕ್ತಿಗಳು ನಮ್ಮ ಮನೆಯಲ್ಲಿ ನೆಲೆಸಬೇಕು, ನಮ್ಮೊಂದಿಗೆ ಇರಬೇಕು ಎಂದು ಎಲ್ಲರೂ ಬಯಸುತ್ತಾರೆ ಹಾಗೂ ಈ ಕಾರಣಕ್ಕಾಗಿಯೇ ಅವರು ದೇವರಿಗೆ ಪೂಜೆ ನಮಸ್ಕಾರಗಳನ್ನು ಮಾಡುತ್ತಲೇ ಇರುತ್ತಾರೆ. ದೈವಶಕ್ತಿ ನಮ್ಮ ಮನೆಯಲ್ಲಿದ್ದರೆ ಅದು ಯಾವೆಲ್ಲ ಸೂಚನೆಯನ್ನು ನೀಡುತ್ತದೆ ಗೊತ್ತಾ? ಈ ಸಂಕೇತಗಳು ದೈವಶಕ್ತಿ ಇದೆ ಎಂಬುದನ್ನು ಸೂಚಿಸುತ್ತದೆ. ನೋಡೋಣ ಬನ್ನಿ. ನಮ್ಮ ಜೀವನದಲ್ಲಿ ಪ್ರತಿಯೊಂದು ಘಟನೆಯೂ ದೇವರ ಅಣತಿಯಂತೆ ನಡೆಯುತ್ತದೆ. ದೈವಶಕ್ತಿಗಳ ಕೃಪೆಯಿಂದಲೇ ನಾವು ಜೀವನದಲ್ಲಿ ಶುಭ ಮತ್ತು ಅಶುಭ ಫಲಗಳನ್ನು ಪಡೆದುಕೊಳ್ಳುತ್ತೇವೆ. ದೇವರಿಗೆ ಪೂಜೆಯನ್ನು ಸಲ್ಲಿಸುವ ಮೂಲಕ, ನೈವೇದ್ಯ, ಹೂವು, ಹಣ್ಣುಗಳನ್ನು ಅರ್ಪಿಸುವ ಮೂಲಕ, ಮಂತ್ರ ಹಾಗೂ ಸ್ತೋತ್ರಗಳ ಪಠಣದ ಮೂಲಕ ದೈವಶಕ್ತಿಗಳ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೇವೆ. ದೈವಶಕ್ತಿಗಳು ನಮ್ಮೊಂದಿಗೆ ಇದೆ ಎಂದು ತಿಳಿದುಕೊಳ್ಳುವುದು ಹೇಗೆ? ದೈವಶಕ್ತಿಗಳು ನಮ್ಮನ್ನು ಕೈ ಹಿಡಿಯುತ್ತಿದ್ದರೆ ನಾವು ಈ ಸಂಕೇತಗಳನ್ನು ಪಡೆದುಕೊಳ್ಳುತ್ತೇವೆ. ಆ ಸಂಕೇತಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಒಂದನೆಯದಾಗಿ, ಕಾಗೆಯು ದೈವಿಕ ಶಕ್ತಿಯನ್ನು ಸಂಕೇತಿಸುತ್ತದೆ. ದೇವರು ಯಾವ ರೂಪದಲ್ಲಿ ಬೇಕಾದರೂ ನಮ್ಮ ಬಳಿ ಬರಬಹುದು. ಸಾಮಾನ್ಯವಾಗಿ ಕಾಗೆಗಳು ನಮ್ಮ ಮನೆಯ ಮುಂದೆ ಕುಳಿತು ಕೂಗುತ್ತಿರುತ್ತವೆ. ಕೆಲವೊಮ್ಮೆ ನಾವು ಅದನ್ನು ಓಡಿಸಿದರೂ ಅದು ಮತ್ತೆ ಮತ್ತೆ ಬಂದು ಅದೇ ಸ್ಥಳದಲ್ಲಿ ಕುಳಿತು ಕೂಗುತ್ತದೆ. ಎಷ್ಟೇ ಅದನ್ನು ಓಡಿಸಿದರೂ ಅದು ಹೋಗದೆ ಇರುವುದು ಶುಭ ಸೂಚನೆಯಾಗಿದೆ. ನೀವು ಅದಕ್ಕೆ ಆಹಾರವನ್ನು ನೀಡಿದರೆ ಪ್ರತಿನಿತ್ಯ ಮನೆಯ ಮುಂದೆ ಬಂದು ಕೂಗುತ್ತದೆ ಎಂದು ನೀವು ಅದಕ್ಕೆ ಆಹಾರವನ್ನು ನೀಡದೆ ಇರುವಂತಹ ತಪ್ಪನ್ನು ಮಾಡದಿರಿ. ಕಾಗೆಯೊಂದು ಪ್ರತಿನಿತ್ಯ ನಿಮ್ಮ ಮನೆ ಮುಂದೆ ಬಂದು ಕೂಗುತ್ತಿದ್ದರೆ ಅದು ದೈವಿಕ ಶಕ್ತಿ ನಿಮ್ಮ ಸಹಾಯಕ್ಕಿದೆ ಎಂಬುದರ ಸೂಚನೆ ಇದಾಗಿದೆ. ಇಂತಹ ಕಾಗೆಗಳಿಗೆ ಏನಾದರೂ ಒಂದಿಷ್ಟು ತಿನ್ನಲು ನೀಡುವುದು ಒಳ್ಳೆಯದಾಗಿರುತ್ತದೆ. ಎರಡನೇದಾಗಿ, ದೇವರಿಗೆ ಅರ್ಪಿಸಿದ ಹೂವು ಕೆಳಗೆ ಬೀಳುವುದು. ನಾವು ದೇವರ ಪೂಜೆಯನ್ನು ಮಾಡುವ ಮುನ್ನ ದೇವರ ಕೋಣೆಯನ್ನು ಶುದ್ಧಗೊಳಿಸಿ ರಂಗೋಲಿಯನ್ನು ಹಾಕಿ ಹೂವು, ಅರಿಶಿಣ, ಕುಂಕುಮದ ಮೂಲಕ ಪೂಜೆಯನ್ನು ಮಾಡುತ್ತೇವೆ. ಇದರೊಂದಿಗೆ ದೇವರಿಗೆ ದೀಪವನ್ನು, ಧೂಪ ದೀಪವನ್ನಿಟ್ಟು ಆರತಿ ಮಾಡುವ ಪದ್ಧತಿಯೂ ಇದೆ. ನೀವು ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ದೇವರಿಗೆ ಅರ್ಪಿಸಿದ ಹೂವು ಕೆಳಗೆ ಜಾರಿ ಬಿದ್ದರೆ ಅಥವಾ ಪೂಜೆಯ ನಂತರ ಹೂವು ಜಾರಿ ಬಿದ್ದರೆ ಅದು ನಿಮ್ಮೊಂದಿಗೆ ದೈವಿಕ ಶಕ್ತಿ ಇದೆ ಎಂಬುದರ ಸೂಚನೆ ಇದಾಗಿದೆ. ಇದರಿಂದ ನೀವು ಎಲ್ಲ ರೀತಿಯ ವ್ಯಾಪಾರ ವ್ಯವಹಾರದಲ್ಲೂ ಲಾಭವನ್ನು ಪಡೆದುಕೊಳ್ಳುತ್ತೀರಿ. ಮೂರನೇದು, ಮಕ್ಕಳ ಶೈಕ್ಷಣಿಕ ರಂಗದಲ್ಲಿ ಅಭಿವೃದ್ಧಿ. ದೈವಶಕ್ತಿ ನಮ್ಮೊಂದಿಗೆ ಅಥವಾ ನಮ್ಮ ಮನೆಯಲ್ಲಿ ನೆಲೆಸಿದೆ ಎಂಬುದರ ಇನ್ನೊಂದು ಸೂಚನೆ ಏನಪ್ಪ ಅಂದರೆ, ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಉತ್ತಮ ಅಂಕಗಳನ್ನು ಪಡೆದುಕೊಳ್ಳುವುದು ಮತ್ತು ಅವರ ಜ್ಞಾಪಕ ಶಕ್ತಿಯು ಹೆಚ್ಚಾಗುವುದಾಗಿದೆ. ಮಕ್ಕಳ ಸಂತೋಷ, ಅವರ ನಡೆನುಡಿ, ಶೈಕ್ಷಣಿಕ ಅಭಿವೃದ್ಧಿ ಈ ಎಲ್ಲವೂ ಮನೆಯಲ್ಲಿ ದೈವಿಕ ಶಕ್ತಿ ಇದೆ ಎಂಬುದನ್ನು ನಿಮಗೆ ಒತ್ತಿ ಒತ್ತಿ ಹೇಳುತ್ತಿರುತ್ತದೆ.
ನಾಲ್ಕನೇದಾಗಿ, ದೇವರ ಕೋಣೆಯಲ್ಲಿ ಹಲ್ಲಿ. ಸಾಮಾನ್ಯವಾಗಿ ಮನೆಗಳಲ್ಲಿ ಹಲ್ಲಿ ಕಾಣಿಸಿಕೊಳ್ಳುತ್ತಿರುತ್ತವೆ. ನಾವು ಅದನ್ನು ಮನೆಯಿಂದ ಹೊರಗೆ ಹಾಕಲು ಪ್ರಯತ್ನಿಸುತ್ತಿರುತ್ತೇವೆ. ಆದರೆ ಹಲ್ಲಿಯೊಂದು ದೇವರ ಕೋಣೆಯನ್ನು ಪ್ರವೇಶಿಸಿದರೆ ಅದು ದೈವಿಕ ಶಕ್ತಿ ನಮ್ಮ ಮನೆಯಲ್ಲಿ ನೆಲೆಸಿದೆ ಎಂಬುದಾಗಿದೆ. ದೇವರು ಆತನ ಆಶೀರ್ವಾದವನ್ನು ನಮ್ಮ ಮನೆಯ ಮೇಲೆ ಇಟ್ಟಿದ್ದರೆ ಅದನ್ನು ಹಲ್ಲಿಯ ಮೂಲಕ ಸೂಚಿಸುತ್ತಾನೆ. ಒಂದು ವೇಳೆ ಹಲ್ಲಿ ದೇವರ ಫೋಟೋಗಳ ಹಿಂದೆ ಅವಿತು ಕೂತಿದ್ದರೆ ಅದು ದೈವಿಕ ಶಕ್ತಿ ನಮ್ಮ ಮನೆಯಲ್ಲಿ ನಿಶಬ್ದವಾಗಿ ನೆಲೆಸಿದೆ ಎಂದರ್ಥ. ಐದನೇದಾಗಿ, ಮನೆಯಲ್ಲಿ ದೈವಿಕ ಶಕ್ತಿಯನ್ನು ಉತ್ತೇಜನಗೊಳಿಸುವುದು ಹೇಗೆ? ಮನೆಯಲ್ಲಿ ದೈವಿಕ ಶಕ್ತಿಯು ನೆಲೆಯಾಗಿದೆ ಎಂಬುದು ನಮಗೆ ಅರಿವಿಗೆ ಬಂದಾಗ ಅದನ್ನು ನಾವು ಉತ್ತೇಜನಗೊಳಿಸುವುದು ತುಂಬಾ ಮುಖ್ಯವಾಗಿರುತ್ತದೆ. ಇಲ್ಲವಾದರೆ ಆ ಶಕ್ತಿ ನಮ್ಮಿಂದ ಆದಷ್ಟು ಬೇಗ ದೂರವಾಗಬಹುದು. ಮನೆಯಲ್ಲಿ ದೈವಿಕ ಶಕ್ತಿಯನ್ನು ಉತ್ತೇಜನಗೊಳಿಸುವುದಕ್ಕಾಗಿ ಪ್ರತಿನಿತ್ಯ ಮನೆಯಲ್ಲಿ ಧೂಪವನ್ನು ಹಚ್ಚಿಡಬೇಕು ಹಾಗೂ ಈ ಧೂಪದ ಹೊಗೆಯನ್ನು ಮನೆಯ ಮೂಲೆ ಮೂಲೆಯಲ್ಲೂ ತೋರಿಸಬೇಕು. ಇದರಿಂದ ಮನೆಯಲ್ಲಿ ಅಭಿವೃದ್ಧಿಯಾಗಿ ಹಣದ ಸಮಸ್ಯೆಗಳು ದೂರವಾಗುತ್ತದೆ. ಈ ವಿಚಾರದಲ್ಲಿ ನಾವು ದೇವರ ಫೋಟೋಗೆ ಸಂಬಂಧಿಸಿದ ಇನ್ನೊಂದು ವಿಚಾರವನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಅದೇನೆಂದರೆ, ನಿಮ್ಮ ಮನೆಯಲ್ಲಿ ಗೋಡೆಗೆ ಹಾಕಿರುವ ಅಥವಾ ನೆಲದ ಮೇಲೆ ಇಟ್ಟಿರುವ ಅಥವಾ ಪೂಜೆ ಪೀಠದ ಮೇಲೆ ಇಟ್ಟಿರುವ ದೇವರ ಫೋಟೋ ವಾಲಿಕೊಂಡಿದ್ದರೆ ಅಥವಾ ಒಂದು ಕಡೆ ಓರೆಯಾಗಿ ನಿಂತಿದ್ದರೆ ಅದನ್ನು ಕೂಡಲೇ ತಕ್ಷಣವೇ ಸರಿ ಮಾಡಿ. ಇದರಿಂದ ದೇವರಿಗೆ ನೋವಾಗುತ್ತಿರುತ್ತದೆ. ದೇವರ ಫೋಟೋವನ್ನು, ವಿಗ್ರಹವನ್ನು ನೇರವಾಗಿ ಇಡಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೆ ತಿಳಿಸಿರುವ ಈ ಎಲ್ಲ ಘಟನೆಗಳು ಸಂಭವಿಸುತ್ತಿದ್ದರೆ ಅಥವಾ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಹೀಗೆಲ್ಲ ಆಗುತ್ತಿದ್ದರೆ ಅದರ ಬಗ್ಗೆ ನಕಾರಾತ್ಮಕವಾಗಿ ಚಿಂತಿಸುವ ಬದಲು ನಿಮ್ಮೊಂದಿಗೆ ದೈವಶಕ್ತಿ ಇದೆ ಎಂಬುದನ್ನು ಒತ್ತಿ ಒತ್ತಿ ಹೇಳುತ್ತಿರುತ್ತದೆ. ಸೂಚನೆ ಇದಾಗಿರುತ್ತದೆ. ಮಾಹಿತಿ ನಿಮಗೆ ಇಷ್ಟವೆನಿಸಿದರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.